Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇದ್ರಾಗ ಎರಡು ಪೀಸ್ ಇದಲ್ಲ, ಒಂದು ಪೀಸ್ ಹೋತಮ್ಮ ಅದು.
ಹೋತಾ?
ಹ್ಞೂ, ಹೋತಂದು.
ತೋರ್ಸದ ಕ್ಲಿಯರ್ ಆಗಿ.
ಇದನ್ನ ತಗೋರ್ವ.
ಹ್ಞೂ ನೋಡ್ರಿಪ್ಪ, ಕಾಂಚೀಪುರಂ ದಡಿ ಸೀರೆ ಮಸ್ತ್ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಐತಿ ಅದ.
ಹಾಂ, ಎರಡು ಇದ್ವು ರೀ ಕ್ವಾಲಿಟಿ ಒಳಗೆ, ಒಂದು ಹೋತ್ರಿ ಈಗ ಅದು ಯಾದಗಿರಿಗೆ ಹೋತದ.
ಹ್ಞೂ ನೋಡ.
ಹ್ಞೂ, ಸುರಪುರ ಗೀತಾ ಮೇಡಮ್ ಅವ್ರು ತೊಗೊಂಡ್ರೆ.
ಹ್ಞೂ ನೋಡಿದ್ರೆ ಬಿಡಬಾರ್ದು ಮಮ್ಮಿ, ಹಂಗದಾವ ಸ್ಟೋನ್ ವರ್ಕ್ ಎಲ್ಲ.
ಹ್ಞೂ, ಹಾಂ, ಇಲ್ಲೇ ಐತೆ ನೋಡೋದು, ಪ್ಯಾಕ್ ಮಾಡೀನಿ. ಇದು ಒಂದು, ಆಮೇಲೆ ಕಡೆ ಇಲ್ಲಿ ಎಲ್ಲ ಪ್ಯಾಕ್ ಮಾಡಿ ಮಾಡಿಟ್ಟಿನಿ. ಕವರ್ ಖಾಲಿ ಆಗ್ಬಿಟ್ರು ನಮಗೀಗ. ಕಾಲು ಕವರ ಇಲ್ರಿ ನಮಗೀಗ. ಮತ್ತೆ ಈಗ ತಗೊಂಬರಕ್ಕೆ ಮತ್ತೆ ಹೋಗ್ಬೇಕನ ಈಗ ನಾವು, ಹೌದಿಲ್ಲ?
ಹ್ಞೂ
ಇಲ್ಲ ಇಲ್ಲ, ಈಗ ಕವರ್ ನೋಡಿ ಹೋಗಿ ತೊಗೊಂಬರಾದ್ರೆ ಈಗ ಹುಬ್ಳಿಗೆ ಹೋಗ್ಬೇಕಂತ ಅನ್ಕೊಳಕತ್ತೀವಿ ರೀ. ಹೋಗಿ ತೊಗೊಂಡ್ರ ಬರ್ತೀವಿ ರೀ.
ಇದು ಗ್ರ್ಯಾಂಡ್ ಬ್ಲೌಸ್ ಇದ್ದಿದ್ದ ಒಂದು ಹೋತ್ರಿ ಇವಾಗ ಜಸ್ಟ್. ಇದೊಂದು ಐತಿ, ಸೂಪರ್ ಅದಾವ್ರಿ ಇವು.
ಇದನ್ನ ತೋರ್ಸು.
ಇದು ಭಾರಿ ಐತಿ ಬಿಡು, ಕುಂದನ್ ವರ್ಕ್ ಅದ.
ಹ್ಞೂ ಅಮ್ಮ, ಸೂಪರ್ ಡೂಪರ್ ಅಮ್ಮ, ಎಷ್ಟು ಮಸ್ತ್ ಆತ್ಮ ಇದು.
ಹ್ಞೂ ನೋಡ್ದೆ. ಹಾಂ, ಕಾಟನ್ ಸೀರೆ. ಹಾಂ, ಕಾಟನ್ ಸೀರೆ ಭಾಳ ಚಲೋ ಆಗೈತೆ ಬಿಡುವ.
ಮೈ ಗಂಟಿಗೆ ಅಂದಂಗೆ ಆಗೈತೆ ನೋಡಮ್ಮ ಇದು. ಹ್ಞೂ, ಹೌದು ಹೌದ್ರಿ.
ತಗೊಂಡಾರ ಏನು ನೆನಸ್ತಾಗ ಬಿಡು ಇವನ್ನ. ನೀರಿಗೆ ಭಾಳ ಆಗ್ಯಾವು. ಜಂಪರ್ ತೆಗ್ಸಿದ್ರಾಗ ಇನ್ನೂ ನೀರಿಗೆ ಭಾಳ ಆಕಾವು.
ಹಾಂ, ನೀವು ಜಂಪರ್ ತಗ್ಸಂಗಿಲ್ರಿ?
ತಗ್ಸಂಗಿಲ್ಲಲ್ಲ. ಭಾಳ ಚಂದ ಐತಿ ಬಿಡು ಸೀರೆ.
ಹ್ಞೂ, ಮೆತ್ತಗ ಐತ್ ಬಿಡ್ರಿ ಇದು.
ಭಾಳ ಮನ್ಸಿಗೆ ಬಂತು ಬಿಡು ಇದು ನನಗೆ ಉಟ್ಕಂತ.
ನಿಮ್ಮ ಮೊನ್ನಿದ್ದ ಹೇಳಕತ್ತೀನಿ ನಾನು, ಊಟಗಾರಿ ಊಟಗಾರಿ ಅಂತಂದ.
ಹಾಂ, ನೀವು ಉಟ್ಕ ಉಟ್ಕ ಅಂದು ನಾನು ಉಟ್ಕೊಳ್ಳಿಲ್ಲ, ಹೋಗ್ಲಿ ಬಿಡು ಅಂತ ಬಿಟ್ಟಿದ್ದೆ. ಇವತ್ತು ಉಟ್ಕೊಂಡು ನೋಡುವ, ಭಾಳ ಚಂದ ಐತಿ.
ನೋಡ್ರಿ, ಇನ್ನೊಂದು ತೊಗೊಂಬಿಡ್ರಿ, ಅದ್ರ ಜೋಡಿ ಜೊತೆಗೆ ಹಾಕೋರಿ ಎರಡು.
ಹ್ಞೂ, ಹಂಗ ಮಾಡೋಣ.
ಇನ್ನೊಂದು ತೊಗೊಂಡು ಉಟ್ಕೊಂಬಿಡ್ರಿ ಡೈಲಿ.
ಹಾಂ ಹ್ಞೂ, ಚಂದ ಆಗ್ಯಾವೆ, ಚಂದ ಆಗೈತಿ ನೋಡಿ ಇದು.
ಚಂದ ಆಗ್ಯಾವ್ರಿ ಅವು ಕಾಟನ್ ನೀನು. ಹ್ಞೂ ರೀ. ಹ್ಞೂ, ನಂದು ಇದು ಒಂದು ಸೀರೆ ಹೋತ್ರಿಪ್ಪ, ನನಗಿಷ್ಟ ಆಗೈತೆ ಅಂತ ಹೇಳಿದ್ನಲ್ಲಮ್ಮ.
ಯಾವ್ದು?
ಎರಡು ಸಾವಿರ ಎರಡು ಹಾಕಿದ್ರೆ.
ಯಾ, ಇದು ಇದಕ್ಕೆ ಹೋತಮ್ಮ, ಇದು ಸಿಂಧನೂರಿಗೆ ರೀ. ಮೊನ್ನೆ ತೊಗೊಂಡಿದ್ರಲ್ರಿ ಲಕ್ಷ್ಮಿ ಅಂತೇಳಿ ಅಂತ ನೋಡ್ರಿ ಅವ್ರ ಹೆಸರು. ಅವ್ರಿಗೆ ಹೋತ್ ನೋಡ್ರಿ. ಇದು ಪ್ಯಾಕ್ ಮಾಡಿಬಿಡಾರಿಪ್ಪ ಇದನ್ನ. ಪ್ಯಾಕ್ ಮಾಡಕ್ಕಿದಿಲ್ಲ, ಬರ್ದು ಇದ್ರ ಇದ್ರೊಳಗೆ ಇದನ್ನ ಇಟ್ಬಿಡ, ಅಡ್ರೆಸ್ ಇಟ್ಬಿಡ, ಹೌದಿಲ್ಲ? ಹ್ಞೂ, ನೀ ಬರ್ದಿಡ, ಆಮೇಲೆ ನಾನು ನೋಡ್ತೀನಿ ಅಂತ. ಹ್ಞೂ, ಅದು ನೋಡ್ರಿ ನೋಡಿ, ಚೆನ್ನಾಗೈತಲ್ಲ ಅರ್ಷಿಯ?
ಸಾಡಿ बहुत अच्छा है साड़ी.
ಹ್ಞೂ, ಮಸ್ತ್ ಆಗೈತಿ. ಇದಕ್ಕೆ ಕರಿಬೇವು ಒಂದು ಹಾಕ್ಬೇಕು ರೀ ಇದಕ್ಕೆ. ಇದು ಎದಕ್ಕಪ್ಪ ಅಂತಂದ್ರೆ ನಿನ್ನೆ ನಾನು ಇವು ನೆನೆ ಹಾಕಿದ್ದೆ ರೀ, ಹೆಸ್ರು ಕಾಳು. ಹೆಸ್ರು ಕಾಳು ಒಂದೆರಡು ಅಕ್ಕಿ ರೀ, ಒಂದೆರಡು ಒಂದು ಮುಟ್ಟಿಗೆ ಅಷ್ಟು ಕಡಲೆಬೇಳೆ, ಒಂದು ಮುಟ್ಟಿಗೆ ಅಷ್ಟು ಉದ್ದಿನಬೇಳೆ, ಒಂದು ಅರ್ಧ ಕೆ ಜಿ ಅಷ್ಟು, ಅರ್ಧ ಕೆ ಜಿ ಮೇಲೆ ಹೆಸ್ರು ಕಾಳು ಹಾಕಿದ್ದೆ ರೀ. ಈಗ ಇವನ್ನೇನು ಮಾಡೋಣಪ್ಪ ಅಂದ್ರೆ ಮಿಕ್ಸಿ ಮಾಡ್ಕೊಂಬಿಡೋಣ ರೀ. ಸ್ವಚ್ಛಗೆ ಇನ್ನೊಂದು ಎರಡು ನೀರಲ್ಲಿ ತೊಳ್ಕೊಂಡ್ರಿ. ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಒಂದಿಟ್ಟು ಹಾಕ್ಬೇಕು ರೀ. ಬೆಳ್ಳುಳ್ಳಿ, ಜೀರಿಗೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ. ಸ್ವಲ್ಪ ಕರಿಬೇವು ಹಾಕಿ ಕರ್ದು ಬಿಡೋಣ ರೀ. ನಮ್ಮ ನಸ್ರಿನ್ ಬಂದ್ರಿ ಇಲ್ಲಿ.
ಹ್ಞೂ ಚಾಚಿ ಡಿಸೈನ್ ಹೆಂಗೈತ್ರಿ?
ಇಲ್ಲಿ ಹ್ಞೂ ಮಸ್ತ್ ಐತಲ್ಲ ನಸ್ರಿನ, ಸೂಪರ್ ಆಗೈತೆ ನೋಡಿ.
ಡಿಸೈನ್ ಭಾರಿ ಆಗೈತೆ ಬಿಡಿ ಇದು.
ಹ್ಞೂ ತೋಳಿಗಿದೆ.
ಇದು ತೋಳಿಗೆನಮ್ಮ ಇದು?
ಹ್ಞೂ,
ಹ್ಞೂ ತೋಳಿಗೆ ಹಿಂಗೆ ಬರತ್ತೆ, ತೋಳಿಗೆ ಹಿಂಗೆ.
ಹ್ಞೂ ಹ್ಞೂ ನೋಡುವ.
ಹ್ಞೂ
ಇದು ಹಿಂದ
ಹ್ಞೂ, ಇದು ಹಿಂದ.
ಇದು ಬುಕ್ಕ.
ಹ್ಞೂ
ಹ್ಞೂ, ಮಸ್ತ್ ಆಗೈತೆ ನೋಡಿ ನಸ್ರಿನ,
ಇದು ಮುಂದೆ.
ಹ್ಞೂ.
तो पप्पा डाला क्या है?
ಹಾಂ ಜಿ, ಹಮೆ
हम्म हम्म।
ಮಸ್ತ್ ಆಗೈತೆ ನೋಡಿ ನಸ್ರಿನ.
ದಾಲೆ ಸಜಿ. ಹ್ಞೂ
ತೋಳಿಗೆ ಭಾರಿ ಐತಳ,
ಚಂದ ಐತಲ್ಲ.
हम्म, मस्त ಆಗೈತೆ ತೊಳಗೆ.
ಮಸ್ತ್ ಆಗೈತೆ ನೋಡು.
बहुत अच्छा वागे
ಗ್ರ್ಯಾಂಡ್ ಕಾಣಿಸ್ತಾವ ನೋಡಿ ಹೆಸ್ರನ್ನ, ಫುಲ್ಲು
ಹ್ಞೂ
फुल फुल.
ಗ್ರ್ಯಾಂಡ್ ಕಾಣಿಸ್ತಾನ ಹೆಸ್ರನ್ನ,
हम्म,
ಹಾಂ,
ಮಸ್ತ್ ಆಗೈತೆ ನೋಡು.
कंकर भी कौन बटाता ये?
ಅಮರ್ ಬಾಬಾ ಬಿಟ್ಟೈತಿ
ಹಬ್ಬ ರೀ ಅವ್ರ ಹಬ್ಬ.
ಇದೆಲ್ಲ. ಮತ್ತು ವರ್ಕ್ ಕಟಿಂಗ್ ಮಾಡೋದೆಲ್ಲ
ಹ್ಞೂ
ये सब भी कंकर ब- बाबा बटाता है.
ಬಾಬಾರ್ದು. ಹ್ಞೂ
ಹ್ಞೂ
ಅಯ್ಯೋ ಅಯ್ಯೋ.
ಹ್ಞೂ ನೋಡಲ್ಲ ಮಗ ಕೆಲಸ ಮಾಡಕ್ಕಂತ ನೋಂದ್ರ.
ಮಾಮ.
ಹಾಂ, ಅಯ್ಯೋ ಅಯ್ಯೋ, ಅಮ್ಮ ಇದನ್ನ ಉಟ್ಟಾರ ನೋಡಲ್ಲ ಸೀರೆ ಅದನ್ನ ಅಲ್ಲ, ಮಸ್ತ್ ಐತಲ್ಲ.
ಹ್ಞೂ ಹೌದು, ಚೆನ್ನಾಗೈತೆ ಚಾಚಿ. ಏ ನಂದು ಸೀರೆ ಮಸ್ತ್ ಐತ್ರಿ, ಉಬ್ಬಂಗಿಲ್ಲ.
ಫೋಟೋ ಇಟ್ಟಿದ್ನಲ್ಲ ನಿನ್ನೆ, ಅದಿಲ್ಲ?
ಹ್ಞೂ, ಉಬ್ಬಂಗಿಲ್ಲ ಏನಿಲ್ಲ, ಭಾರಿ ಆಗಿತ್ತು.
ಹ್ಞೂ
ನಾವು ಬರ್ಬೇಕಂದ್ ನೀವ ಒಂದು ಟೈಮ ಸಿಗ್ಲಿಲ್ಲ, ಮತ್ತು ಗೆಸ್ಟ್ ಕರ್ಸಿದ್ವ್ಯಾ ನಾವು,
ಹೋಲ್ ಬಿಡು,
ಹ್ಮ್
ಅದಕ್ಕೆ ಬರಾಕ್ನ ಆಗಿಲ್ಲ.
ಚಲೋ ಆಯ್ತು ಬಿಡು, ಚಲೋ ಹತ್ತಿರೋಲ್ದಕ್ಕ. ಮತ್ತೆ ಏನು ಮಾಡ್ತೀವಿ, ನಾನು ಬರ್ತಾ ಬರ್ತಾ ಯಾರಿಗೆ ಕಾಯ್ದೆ ಅವತ್ತು.
ಹ್ಞೂ ಇಲ್ಲ, ನಮ್ಮ ಮನೆಯವರು ಊಟಕ್ಕೆ ಕರ್ದಿದ್ರ ಅಲ್ಲಿ, ಅದಕ್ಕೆ ನಮಗೂ ಬರಾಕನ ಆಗ್ಲಿಲ್ಲ.
ಹಾಂ, ಇರ್ಲಿ ತಗೋ, ಇರಲಿ ಬಾವ.
ಆರಿಪ ಅರ್ಶಿ ಮತ್ತೊಂಬಂದ್ರೆ
ನೀವು ಕಲೆಕ್ಷನ್ ಬಂದವ ನಮ್ಮ ಮತ್ತೆ. ಹ್ಞೂ ಬಾ.
ಹ್ಮ್.
ಈ ಜೋರ್ ಮಸ್ತ್ ಅದ ಸೀರೆ, ಭಾರಿ ಅದು.
ನೋಡ್ದೇನ ಸರ್ ನಾ ಸೀರೆನ? ಹಾಂ, ಚಲೋ ಅದಾವ,
ಇದಂತ್ರ ನಂಗೆ ಭಾಳ ಇಷ್ಟ ಆಯ್ತು.
ತೊಗೊಂಬಿಡ ಅದೊಂದು ಜೊತೆ ಹಾಕೋ ಎರಡು. ಮೊನ್ನೆ ಒಂದು ಇದೇದೊಂದು ಹೋದ್ಬಿಡು.
ಹ್ಞೂ, ಹಂಗ ಮಾಡ್ತೇನೆ, ಅಷ್ಟು ಒಯ್ದದ ಹಂಗ ಇಟ್ಬಿಡ್ತೇನೆ.
ಏ ತಗೊಂಡ್ ಹೋಗ, ಕಲರ್ ಇನ್ನೂ ಅದ ನೋಡಿ, ಚಂದ ಚಂದ ಅದಾವ ಕಲರ್.
ಏನ್ ಮಾಡ್ತೀಯವ್ವ ನೀವು ಹಂಗ ಕೊಡೋರ ಕೊಡೋರು ನೀವು.
ಇದು ಭಾರಿ ಆಕೈತಿ ನಿನ್ನ ಕಲರ್, ಈ ಕಲರ್
ಹ್ಞೂ,
ಅದು ಚಂದ ಐತಿ ಅದನ್ನ ಹಿಡ್ದದನ್ನ.
ಚಂದ ಐತಿ ಇದು, ಚಂದ ಐತಿ.
ಹ್ಞೂ
ಮೊನ್ನೆ ಅದು ಇದೇ ಕಲರ್ ಅದು ಕೊಂಡಿದ್ದೆ, ಚಾಕ್ಲೇಟ್ ಕಲರ್.
ಹ್ಞೂ ಕಲರ್ ಅದ ನೋಡದ್ರಾಗ, ತಗೊಂಡು ಹೋಗೊಂದು ಯಾವ್ದಾರ ಬೇಕಂತಂದ್ರೆ. ಇಲ್ಲಿ ನೋಡು ಓಸನ್. ಹ್ಞೂ, ಇಲ್ಲದ ನೋಡಿ, ಇನ್ನು ಅದಾವ ನಿಂದ್ರ. ಇವು ಮೆತ್ತಂದ್ರೊಳಗೆ, ಇವು ಅಷ್ಟು ಮೆತ್ತಂದ್ರೊಳಗೆ ನೋಡ್ರಿ, ಇವು ಭಾರಿ ಮೆತ್ತಗದವ್ರಿ ಇವು ಸೀರೆ.
ಇವು ಅದಾವಲ್ಲ. ಹ್ಞೂ,
ಇವು ಬಿಚ್ಚಿಲ್ಲ ಇನ್ನೂ ಒಂದು ಇಲ್ಲದ ನೋಡ್ಬೇಕು ಕಲರ್.
ಅಮ್ಮಾಗ ಒಯ್ತೇನೆ ತಡಿ,
ಹ್ಞೂ, ತೊಗೊಂಡೋಗಿ.
ಕೇಳ್ತೇನೋ ಆಕಿ ಫಸ್ಟ್ ಇಲ್ಕಂದ್ರ ಆಕಿ ಕರ್ಕೊಂಬರ್ತೇನೆ ತಡಿ. ಆಕಿ ಇಂಥದ್ಯಾಕೆ ತಂದಿಲ್ಲೇ, ಅಂಥದ್ಯಾಕೆ ತಂದಿಲ್ಲ ಅಂತ.
ನೀನು ಯಾವ್ದು ಒಯ್ತಿ ನೋಡು, ಅದನ್ನ ಉಡ್ತಾರ ಹೋಗವ್ರು.
ನಮಗ ನಮಗ ಡಾರ್ಕ್ ಕಲರ್ ಇದಾಗ್ತಾವ.
ಏ ಉಡ್ತಾರೆ ಅವರು, ನಿನ್ನ ಕಲರ್ ಇದಾಕವ ಅವ್ರಿಗೆ. ಏನು ಹೆಸ್ರನ್ನ ಅಮ್ಮಗ?
ಆಮ.
ಹಾಂ, ಹುಬ್ಳಿಗೆ ಹೋಗನ್ರಿ. ಅಮ್ಮನೂ ಕಲ್ಲು ಕಳ್ದು ಬಿಟ್ರಿ ಇವ ಮೊನ್ನೆ
ಈಕ ಅಯ್ಯೋ, ಇದ್ರ ತೂಕದ.
ತೊಕ್ಕದ್ದು. ಅವು ಪಾವು ಕೆ ಜಿ, ಅರ್ಧ ಪಾವು ಕೆ ಜಿ ಅಚ್ಚೇರು ಅವೆಲ್ಲ ಅವತ್ತು ಹೋಗ್ಬಿಟ್ಟವು ಮೊನ್ನೆ.
ಹ್ಮ್, ಹೆಂಗ್ ಕಳೆದು?
ಇದು ಬಂದಾರ, ಮನೆಗೆ ಬಂದಾರ, ಇಲ್ಲಿಗೆ ಎಷ್ಟು ಬಂದ್ರ ಅಂತಂತ ಅವತ್ತು ನೂರ ಒಂದು ಕುಂದ್ರಿಸಿ ನೂರ ಎಲ್ಲ ಕಸ್ತೊಳಗೆ ತುಂಬಿಟ್ರ ನಾವು ಅಷ್ಟು ಬಳ್ಕೊಂಡು ಹೋಗ್ಬಿಟ್ಟೈತೆ ಅದು.
ಹ್ಮ್, ಹಾ, ಅಯ್ಯೋ, ಹಾ, ಭಾರಿ ಮಾಡ್ಯಾನ ಹುಡುಗ.
ಹ್ಞೂ, ಅವತ್ತೊಂದು ತಾಸ್ನ್ಯಾಗ ಎಲ್ಲ ಹೋಗಿ ಹೋಗಿ ಒಂದು ಕಲ್ಲಿಲ್ಲ ಮಾವು.
ಎಷ್ಟು ವರ್ಷದ್ದು ನೋಡಿ ಸಚೇವು. ನಾವು ಹುಟ್ಟುವಾಗ ನೋಡಾತಿದ್ವಿ ನೋಡ ಅವನು.
ಹಾಗಾಗಿ ಅವನ ತರಕ್ಕೆ ಹೋಗ್ಬೇಕು.
ಭಾಳ ಇದು ಮಾಡಿಕೊಂತ ತೊಗೊಂಬಂದಿದ್ಲ, ಜೋಪಾನ ಭಾಳ ಮಾಡಿದ್ಲ.
ಹ್ಞೂ,
ಅದಕ್ಕೆ ಸಾಯಂಕಾಲ ಕರ್ಕೊಂಬರ್ತೇನೆ ಅಮ್ಮಾಗ.
ಕರ್ಕೊಂಬರ್ತೀಯ?
ಹ್ಞೂ, ಕರ್ಕೊಂಬರ್ತೇನೆ.
ಕರ್ಕೊಂಬ ಹಂಗಾದ್ರೆ.
ಇವು ಕಾಟನ್ ಸೀರೆ ನೋಡಂತ ಬಾಮ ಅಂತ ಹೇಳಿ ಅಂತೇನೆ.
ಹ್ಞೂ, ಏನಂದ್ರ ಅವತ್ತು ನೀವು ಹುಟ್ಟದಕ್ಕಮ್ಮ?
ನಾನು ಅಲ್ಲೂ ಹೋಗಿಲ್ರಿ.
ಅಲ್ಲೇ ಹೋಗ್ಲಿಲ್ಲ ನೀನು?
ಇಲ್ಲ, ನಮ್ಮ ಮನ್ಯಾಗ ಮತ್ತು ಅವ್ರು ಊಟಕ್ಕೆ ಕರೆದಿದ್ರಲ್ಲ, ನಾನು ಹೋಗ್ಲೇ ಇಲ್ಲ ಅಲ್ಲೆಲ್ಲ.
ಅಯ್ಯ ಅಯ್ಯ ಅಯ್ಯ. ಹಾಂ ಹಾಂ ಹಾಂ, ಹೌದನ? ಕರ್ಕೊಂಬಾರಿ ಹಂಗಾರ ಅಮ್ಮನ.
ನಾನು ಮಟನ್ ಮಾ.
ನಡ್ಕಂತ ಬರಾಕ ಇದು ಮಾಡ್ಕೊಂತಾರ ಅವರು ಅವ.
ಹ್ಞೂ, ಇಲ್ಲ ಇಲ್ಲ, ಕರ್ಕೊಂಬರ್ತೇನೆ.
ಹ್ಞೂ, ಕರ್ಕೊಂಬ.
ಬರ್ತೇನೆ ಅಂದಾಳ ಆಕಿನೂ, ಕರ್ಕೊಂಬರ್ತೇನೆ.
ಹಾಂ ಹಾಂ ಹ್ಞೂ, ಮೆತ್ತಗದಮ್ಮ.
ಮೆತ್ತಗ ಅದ ಎಲ್ಲ ಸೀರೆ ಮೆತ್ತಗ.
ಯಾವ ನಾನು ಅಂತ ಇದನ್ನ ಹಾಕ್ಸಿಲ್ಲ. ಮತ್ತೆ ತೊಗೊಂಡಾರ ನೋಡು, ತೊಗೊಂಡಾರ ಮತ್ತೆ ಹೊಳ್ಳಿ ತೊಗೊಳಕತ್ತಾರ ಅಂದ್ರೆ ನೀನು ನಂಬ್ತೇನಿಲ್ಲ.
ಹ್ಮ್ ಇಲ್ಲ, ಮಸ್ತ್ ಅದಾವ.
ತೊಗೊಂಡಾರ ತೊಗೊಳಕತ್ತಾರ, ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಬಿಡೈತೆ ಕ್ವಾಲಿಟಿ ಹೆಂಗದಾವ ಹೆಂಗಿಲ್ಲ ಅಂತಂದು.
ಕ್ವಾಲಿಟಿ ಚಲೋ ಅದಾವ.
ಈಗ ನೋಡಿ ಸಿಂಧನೂರು ತೊಗೊಂಡ್ರಲ್ಲ ಅವ್ರು ನೋಡಿ ಮತ್ತೆ ಇವತ್ತು ಆರ್ಡ್ರ್ ಮಾಡಿದ್ರು ನೋಡು. ಹ್ಞೂ ಮತ್ತೊಂದು ತೊಗೊಂಡ್ರಿ ಈಗ.
ಹ್ಮ್ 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 ಹ್ಮ್
ಮತ್ತು ಗೀತಾ ಅಂತಂದು ಯಾದಗಿರಿಲಿಂತ ಅವ್ರು ಮತ್ತೆ ಆರ್ಡ್ರ್ ಮಾಡಿದ್ರು. ಮೊದಲು ಎರಡು ಸೀರೆ ತೊಗೊಂಡ್ರು ಅವರು.
हम्म हम्म अरे वो ऐसा वीडियो करना देखिए.
ಇಲ್ಲಿ ನೋಡ್ರಿ ಈಗ ನಾನು ಮಿಕ್ಸಿ ಮಾಡಾಕತ್ತೀನಿ ರೀ. ಆಕೆ ನಮ್ಮ ನಸ್ರಿನ ನಾ ಎಲ್ಲ ಆರಾಮ್ ಬಿಟ್ಟು ನಿಂದಿರ್ತಾ ಇಲ್ರಿಪ್ಪ. ಇನ್ನೊಂದಿಷ್ಟು ಅದಾವು, ಆಕೆ ಬರಲ್ಲ ಅಂತಂದು ಹಸಿ ಅದಕ್ಕೆ ಆಕಿ ಅನ್ನ ಉಂಡ್ಬಿಡು ಅಂದೆ, ಹ್ಞೂ ಅಂತಂದು ಅನ್ನ ಹಾಕಿ ಕೊಡಕತ್ತಾಳ ಅರಿಪಾಗ ಆಕಿ. ಕೋಟಾಕ್ರಜ ಪಲ್ಯಕ್ಕೆ ಜೀವ ಬಾಳ್ರಿ ಆಕಿ.
तू पहन लेती
ಆಮೇಲೆ ಚಿಕನ್ ಪಲ್ಯ
नहीं छोड़ा.
ನಮ್ಮ ಅರ್ಶಿ ಹಾಕಂತಂದು ಹಾಕಲ್ಲ ನೋಡಿಟ್ಟು ಇದನ್ನ ಮಿಕ್ಸಿಗೆ
भांडे तिथून ಹೋಗ್ಬೇಕು.
ತಿಕ್ಕೊಂಬಂದೆ ಹೋಗ್ಬೇಕು. ಹ್ಞೂ ಕರೆಂಟ್ ಹೋತ್ರಿಪ್ಪ. ಫೋನ್ ಬಂತು ನೋಡ್ರಿಪ್ಪ. ಸಿಮ್ಮ ಉಂಡು ಹೇಳಿ ನೀನು. ಓಯ್ಯ ಏನು ಹೆಸ್ರನ್ನ ಉಣ್ಣು ತಾಟ್ ಮುಂದಿಟ್ಟು ಅನ್ಕೊಂಡಿಯಲ್ಲ ಸುಲ್ತಾನ. ಆ ಕಾ ಬತ್ತು ಎದ್ರದ ಏ ಬೇಡವಾ.
तो ಏ ನೇ ಮೊನ್ನೆದು ಇದು. ಏ ಇಲ್ಲ ಚಾಚಿ, ಬಿಸ್ಮಿಲ್ಲ ಅಂತ ತಗೋ ಇಲ್ಲಿ, ಇಲ್ಲಿ ತಗೋ ಇಲ್ಲಿ.
ಏ ಸುಮ್ ಕುಂದ್ರ ಬೇಡ.
ಅಯ್ಯ ಬ್ಯಾಡ್ರಿಪ್ಪ, ಏ ತಗೋ ಇಲ್ಲಿ.
ಐವತ್ತು ರೂಪಾಯಿ ಕೊಡಂಗಾರ ನನ್ಗೆ, ನೂರು ರೂಪಾಯಿ ಬೇಡ.
ಬೇಡ ಬೇಡ, ನಾ ತಗೊಳಂಗಿಲ್ಲ ನೋಡಿ, ಇನ್ನೊಂದ್ಸಲ ಸೀರೆನ ತಗೊಳಂಗಿಲ್ಲ.
ಹಾಂ ಐವತ್ತು ರೂಪಾಯಿ ಕೊಡು, ಬೇಡವಾ ನಂಗೆ. ಸೋಮ್ ಕುಂದ್ರ ನೀನು, ಐವತ್ತು ರೂಪಾಯಿ ಕೊಡಂಗೆ ಸಾಕು, ಒಲ್ವಾ ಬೇಡ. ಇಲ್ಲಿ ನೋಡ್ರಿ ಅದು ಪಡ್ ಮಾಡಕ್ಕೆ ಹಾಕಿದ್ರಿ, ಕರೆಂಟ್ ಹೋತಲ್ರಿ. ಮತ್ತು ಈಗ ಚಟ್ನಿ ಬೇಕಾದ್ ಬೇಕು ಎಲ್ಲ ಹಾಕೀನಿ ಇದ್ರೊಳಗೆ. ಪಡ್ ಅದ್ರ ರುಚಿ ಹಾಕೋ ಅಂತಂದು ಪಡ್ ಮಾಡಾಕಿಟ್ಟೀನಿ ರೀ. ಇಲ್ಲ ಸ್ವಲ್ಪ ನಮ್ಮ ಹೆಸ್ರನ್ನ ಚಾ ಹಾಕಿಟ್ಟೀನಿ ರೀ. ನಮ್ಮ ಸಿಮ್ಮಿಗೂ ಬೇಕಂದ್ರೆ ಭಾಳ ಜೀವ್ರಿ, ಬೆಕ್ಕು ಹೋಗಿ ಅಲ್ಲಿ ಮಕ್ಕೊಂಬಿಡ್ತೈತ್ರಿ ಅದು. ಬಾಂಗ್ಡ ಗಿರಾಕಿ ಬಂದು ಅರಿಪ ಹೋದ್ರಿ ಬಾಂಗ್ಡ ಕೊಡಕ್ಕೆ. ಏನಂತೈತಿ ಅದು?
ನೀ ಬರತ್ತಿಲ್ಲ ತೆಳಗ ಅದಕ್ಕೆ
ಏನು ಬರಕತ್ತಿಲ್ಲ, ಬರಂಗಿಲ್ಲ ಅದು
ಏನ್ ಏನ್ ಮಾಡ್ಸತ್ತೀರಿ?
ಬೆಕ್ಕ.
ಅಯ್ಯೋ ಚಾಚಿ, ಏನೋ ಚಾಚಿ.
ಹ್ಞೂ ಬೀಳ್ತಾ ಬೀಳ್ ಸಿಂಕತ್ತ ನಿಸಿಂಗ್ರ ನೀರು.
ನೈಸ್ ಹಿಂಗೆ ಇದ್ರ ಸಿಂಗು ಅಮ್ಮ.
ಹ್ಞೂ ಈಗ ಎಲ್ಲರಿಗೆ ತಾಜ್ ನಗರದವ್ರಿಗೆ ಮೀನು ಅನ್ವ. ಈಗ ತಾಜ್ ನಗರದವ್ರಿಗೆ ಎಲ್ಲರಿಗೆ ಮೀನನ್ ಈಗ.
ಅಲ್ ಬೇವ.
ಹಾಂ ನೀವು ಒಬ್ಬೇ ಕೊಯ್ಯಾಕತ್ತೇನ?
ಯಾರು ಈಕಿಗೆನ? ಅಲ್ಲ, ಜಡ ಫೋನ್ ಹಚ್ಚಿದ್ಲೇನ?
ಇಲ್ಲ, ಸಬ್ಸ್ಕ್ರೈಬರ್ ಫೋನ್ ಹಚ್ಚಿದ್ರು. ನೀವು ಎಲ್ಲರೂ ತಾಜ್ ನಗರದವ್ರು ಒಯ್ಯಾಕತ್ತೀರನ್ವ ಅಂದೆ.
ನಾನ್ ತಗೊಳತೇನಿ.
ಹ್ಞೂ ನೀವು ತೊಗೊಂಡ್ರಪ್ಪ?
ಈಕೆ ನೇತ್ರ ಅರ್ಧ ಕೆಜಿ.
ನೀವು ತಗೊ ಹೌದನಾ? ಹ್ಞೂ ಹ್ಞೂ
ಜಡ ಫೋನ್ ಹಚ್ಚಿ ಕೇಳ್ರಿ.
ಬೇಕನ ಅಂತಂದು ಕೇಳ್ತೀನಿ ತಗೋ. ಈಗ ಅಲ್ಲಿಗೆ ಹೋಗ್ತೇನಿ, ಆ ಮನೆಗೆ ಹೋಗ್ತೇನ?
ಹಾ, ಹೋಗ್ತೇನೆ ಈಗ.
ಮೀನ ತೊಗೊಂಡ ಅಲ್ಲೇ? ಹ್ಞೂ ಅವನ್ನ ಮಾಡ್ಕೊಂಡು ತಿನ್ನೋರಿ.
ಯಾಕ ನೋಡ್ ಮತ್ತ.
ಈಗ ನಾವು ಹುಬ್ಳಿಗೆ ಹೋಗಿ ಬರ್ತೀವಿ. ಅಮ್ಮನೂ ಹೋಗ್ಕರ್ಲಿಲ್ಲ ಅಂತ್ರಿ, ಕಲ್ ಕಳ್ದವಂತ. ಹಂಗೆ ನಮ್ಮ ಪ್ಯಾಕೆಟ್ ಏನಾರ ಸಿಕ್ ಬಂದ್ರೆ ತೊಗೊಂಬರ್ತೀವಿ. ಅವ್ನ ಸಾರಿ ಪ್ಯಾಕ್ ಮಾಡೋರಿ, ಖಾಲಿ ಆಗ್ಯಾವ್ರಿ ಅವು. ಹೋಗೊಂಬಾರ್ಬ ಅಂದ್ರೆ ಹ್ಞೂ ಅಂತಂದು ಹೋಗಕತ್ತೀವಿ. ನಮ್ಮ ಮನೆಯವ್ರು ನೋಡ್ರಿ ಗಣಪತಿ ಮುಗೀತು ಮಕ್ಕಂದ್ಬಿಟ್ರನ್ರಿ ಇವರು. ಹರ್ಷ ನೀ ಏನು ಮಾಡಕತ್ತಿದಿ? ಹೋಗಿ ಬರ್ಲ ಹುಬ್ಳಿಗೆ? ಹಾಂ ಹರಿಪ ಹೋಗಿ ಬರ್ಲಿ ಅಮ್ಮ? ಹೋಗ್ಬ್ರಿ ತಗೋ ನಾನು. ಅವ ಅವ್ನ ಸೀರೆ ಈ ಕಡೆ ತಕೋ, ಬಾಕಲ್ದಾಗ ಇದ್ದಿದ್ದು ತಕೊಂಡು ಅವ್ನ ಕದ ಮುಚ್ಕೊಂಡು ಕುಂದ್ರಿ ಏನ? ಅವ್ನ ಸೀರೆ ಈ ಕಡೆ ಹಾಕಿಬಿಡು. ಹೋಗಿ ಬರ್ತೀನಿ ನೋಡಿ ನಾನು. ಇಲ್ಲ ನೋಡ್ರಿ ನಾವು ಹುಬ್ಳಿಗೆ ಬಂದೀವಿ ರೀ. ಈಗ ಅಮ್ಮಾಗ ಅವು ಕಲ್ಲು ಕಳ್ದವಲ್ರಿ ತೊಗೋಬೇಕ್ರಿ ಈಗ ಅವನ್ನ.
ಕೇಳಿ ಬಾ ಇಲ್ಲ, ಇಲ್ಲಿ ಕೇಳಿ ಬಾ ಇಲ್ಲ.
ನೋಡ್ರಿ ಬಾಗಿ ಅದು ಎಲ್ಲ. ಮತ್ತೆ ಕೇಳ್ಬೇಕಮ್ಮ, ನಾವು ಸೀರೆ ಪ್ಯಾಕ್ ಸಿ ಇವು ಸಿಗ್ತಾವನ ಅಂತ ಕೇಳಕತ್ತೀರಿ.
ಇವ್ರ ಅಂಗಡ್ಯಾಗ ಕೇಳ.
ಇಲ್ಲಿ ಸಿಗವಲ್ಲ ರೀ ಅವೆಲ್ಲ ಸಾರಿ ಪ್ಯಾಕ್ ಮಾಡವು.
ಕೇಳಿ ಇಲ್ಲೇ.
ಇಲ್ಲಿ ಬಂದು ಅರ್ಧ ಪಾವು ಕಿಲೋ ಪಾವು ಕಿಲೋ ಅವೆಲ್ಲ ಕಲ್ಲು ತೊಗೊಳಕತ್ರಿ ಅಮ್ಮ. ಎಷ್ಟು ವರ್ಷದ ಅಮ್ಮ ಕಾಯ್ಕೆ ಅಂತ ಬಂದಿದ್ರು ಅವನ್ನ.
ಬಂದಿದ್ದವು ಯಾಕ ಹೋದವು ಅವು.
ಅವು ಇರ್ಲ ಅಂದ್ರೆ ಈಗ ನಡೆಯಂಗಿಲ್ಲ ರೀ.
ಅವಕ್ಕೂ ಅವಕ್ಕೂ ಸಾಕಾದವನ.
ಈಗ ನೋಡ್ರಿ ನಮ್ಮ ಸಾಡಿವು ನೋಡ್ರಿ, ನಮ್ಮ ಎಷ್ಟು ಫಜೀತಿ ಆಕತ್ತ ನೋಡ್ರಿ. ಕಾವು ಕವರ್ ಎಲ್ಲೆಲ್ಲೆಲ್ಲಿ ಸಿಗೋಲ್ಲ ರೀ ಅವು.
ಮಾರ್ಕೆಟ್ ಮ್ಯಾಗ ಪುಸ್ತಕ ಬಾ.
ಇಲ್ಲಿ ಮತ್ತೆ ನಾವು ನಮ್ಮ ಚ ಚಾಚಾರ ಅಂಗಡಿಗೆ ಬಂದಿರಿಪ್ಪ.
ಹ್ಞೂ ಹ್ಞೂ.
ಆರಾಮಿದ್ದೀರಿ?
ಆರಾಮದ ನೋಡಿ.
ಚಲೋ ಆಯ್ತು ಬಿಡ್ರಿಪ್ಪ.
ಹಾಂ,
ಮತ್ತು ನಿಮ್ಮ ಅಂಗಡಿ ಹುಡುಕಿ ಅಂತ ಬಂದೀರಿ ನಾವು.
ಎಲ್ಲ ತಗೊಂಡ್ರಿ?
ಇಲ್ಲ ರೀ, ನಾ ಇನ್ನೂ ಎಲ್ಲಿ ಒಳಗೆ ಬಂದೀನಿ, ಬಂದೇ ಇಲ್ರಿ ನಾ.
ಹಾಂ, ಸರಿ. ಎಲ್ಲ ಎಲ್ಲ ಮದ್ವೆ ಐಟಮ್ ಸಿಗ್ತೈತೆ ಅಂತ ಹೇಳ್ರಿ.
ಬಂದಿದ್ರಂತ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಇಲ್ಲಿಗೆ.
ಹಾಂ,
ಯಾರು ಬಂದಿದ್ರು ಅಂತ ಕಮೆಂಟ್ ಮಾಡಿ ಹೇಳ್ರಿಪ್ಪ, ನಮಗೂ ಖುಷಿ ಆಗತ್ತೆ ರೀ.
ಇಲ್ಲ, ಭಾಳ ಗಿರಾಕಿ ಬಂದಿದ್ದು ರೀ ನಿಮ್ಮ. ಹಾಂ, ಒಂದು ಐದಾರು ಗಿರಾಕಿ ಬಂದಿದ್ದು ನೋಡಿರಿ.
ಬಾಗಿರಾಗ ಬಂದಿದ್ದು ರೀ? ಹಾಂ ಹಾಂ, ಚಲೋ ಆಯ್ತು ಬಿಡ್ರಿ.
ಹಾಂ, ಎಲ್ಲ ನೀವು ಹೇಳಿದ್ರಲ್ಲ, ಇಲ್ಲಿಂದ ಸಾಮಾನು ಒಯ್ದ್ರೆ ಎಲ್ಲ ಲಗ್ನ ಲಘು ಫಿಕ್ಸ್ ಆಕ್ಕೈತೆ ಅಂತೇಳಿ ನೀವು ಹೇಳಿದ್ರಲ್ಲ, ಅದು ಕೇಳಿ ಇಲ್ಲಿ ಭಾಳ ಮಂದಿ ಬಂದು ಎಲ್ಲ ಮದುವೆ ಐಟಮ್ ಒಯ್ದ್ರು.
ಹಾಂ ರೀ. ಹಾಂ ರೀ.
ಹಾಂ ಹ್ಞೂ ಹಾಂ
ಹ್ಞೂ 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 ಚಲೋ ಆಯ್ತು ಬಿಡ್ರಿ, ಚಲೋ ಆಯ್ತು, ಖುಷಿ ಆತ್ರಿಪ್ಪ ನಮಗೂ ಬಂದ್ರ ಅಂತ ಹೇಳಿದ್ರೆ. ಕೇಳಿದ್ರಿ ಒಂದು ಒಬ್ಬಂದು ಇಬ್ರಿಗೆ ನಂಬರ್ ಕೊಟ್ಟಿದ್ವಿ ರೀ.
ಹಾಂ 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 ಹಾಂ.
ಇಬ್ರಿಗೆ ಯಾಕ್ರಿ ಒಂದು ಐದಾರು ಜನ ಕೊಟ್ರಿ ಅಮ್ಮ. ಹ್ಞೂ ರೀ. ಎಲ್ಲ ಮತ್ತೆ ಹೊಸ ಹೊಸ ಹಾಕ್ಸ್ಯಾರ ನೋಡ್ರಿ.
ಏ ಬಂದು ಒಯ್ದ್ರೆ ಎಲ್ಲ ರೀ, ಎಲ್ಲ ಐಟಮ್ ನೋಡಿರಿ. ಎಲ್ಲ ಲಗ್ನ ತುಂಬೋದ್ರಿ ಎಲ್ಲ.
ಹ್ಞೂ ಹಾಂ, ಇದೆಲ್ಲ ಹಾಂ ಆತಲ್ರಿ.
ಗಣಪತಿ ತನಕ ಆತ, ಈಗೆಲ್ಲ ಲಗ್ನ ತುಂಬೋದು ಎಲ್ಲ ಈಗ. ಹಾಂ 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 ರೀ.
ಇವೆಲ್ಲ ಹಾಕಿಡೋದ್ರಿ ಇವನ್ನೀಗ. ಹ್ಞೂ ಹ್ಞೂ ದುಲಾ ಸಟ್ಟು ದುಲನ್ ಸಟ್ಟು.
ಇವೆಲ್ಲ ಹಾಕಿ ಇಡೋದ್ರಿ. ಹಾಂ, ದುಲ್ಹನ್ ಸೆಟ್. ಹ್ಞೂ, ಐಸ ಐಸ.
ಹೌದ್ರಿಪ್ಪ.
ಹ್ಞೂ.
ಹ್ಞೂ ನೋಡ್ರಿ ಜುಮ್ಮರ್. ಹುಬ್ಬಳ್ಳಿಗೆ ಹೋಗಿ ಬಂದಿವ್ರಿ ನಾವು. ಅದು ನೀನು ಸ್ವಲ್ಪ ಚಿಕನ್ ತಗತ್ರಿ, ಅದು ಕಬಾಬ್ ಮಾಡೋಕ್ಕೆಲ್ಲ ಕಲ್ಸಿಟ್ಟಾಡ್ರಿ ಕ್ಯಾರಿಫ. ಅದು ಎಣ್ಣಿಲ್ಲ ಅಂತ ಸುಮ್ ಕುತ್ಕೊಂಡ್ಯಾಡ್ರಿ ಆಕಿ. ಮತ್ತು ಈಗ ಬಂದು ತೊಗೊಂಬಂದೆ ರೀ. ಐಸ್ ಕ್ರೀಮ್ ಬೇಕು ಮಾ ಅಂದ್ಲ, ಹ್ಞೂ ಅಂದ್ ಮತ್ತು ಐಸ್ ಕ್ರೀಮ್ ರೀ. ನಮ್ಮ ಅರ್ಶಿಯರ್ ಗೆಳತಿಯರು ಬಂದಾರೆ ಫ್ರೆಂಡ್ ರೀ ಒಂದಿಬ್ರು. ಅವ್ರಿಗೆ ಅರ್ಶಿಯಾಗ ಅವೇನೋ ಗಿಫ್ಟ್ ಗಿಫ್ಟ್ ಪ್ಯಾಕ್ ಮಾಡ್ದೈತಂತ್ರಿ ಅವ್ರದ್ದು, ಮಾಡಕತ್ತಾರ ಅವ್ರ ಮ್ಯಾಲೆ ಕುತ್ಕೊಂಡ್ರಿ. ಹೋಗಿ ಬಂದೆ ರೀ ನಾನು ಅಂಗಡಿಗೆ. ಕೊಡ್ರಿ ಅವ್ನ ಅರ್ಶಿಯರಿಗೆ ರೀ. ಇಲ್ಲ ರೀ ಬಂದೈತಿ. ಹ್ಞೂ ಇಲ್ಲಿ ಕಲಿಸಿಟ್ಟು ನೋಡ್ರಿ ಆಕಿ. ಹರ್ಷ ಆರಿಪ ಇದು ಹೋತಂತ ಕೋನೈಸ್. ಎಲ್ಲಿ ಹೋತ್ಲೆ ಆರಿಪ?
ತೊಗೊಂಡು ಹೋದವ ಆಶಿಪ.
ಯಾರ ಆಸಿಫ್ ತೊಗೊಂಡು ಹೋದ್ನಾ?
ಹ್ಞೂ
ಹ್ಞೂ ಹೋಗ್ಲಿ ಬಿಡು ಮತ್ತೆ. ಅವ್ನು ಇದ್ದಿದ್ದಿಲ್ಲ ಅಂತಂದು ತರಿಲ್ವ, ಮತ್ತು ಅವು ಕರಿ ಬಿಡ್ತಾವೆ. ಅವ ಬಂದ ಮೇಲೆ ಕೊಡ್ಸಿರ ಆತು ಬಿಡು ಅಂತಂದ್ರೆ ತೊಗೊಂಡ್ ಬಿಡು ನೀನು. ಅದ್ರ ನೋಡ ಜಪ್ಟ ಒಳಗೆ
ಚೊಟ್ಟೊಳಗಿಲ್ಲ, ಆಫರ್ ಖಾಲಿ ಆಗೈತಿ.
ಖಾಲಿ ಮಾಡಿದ್ರನ ಬರಬರ ಕರಿಯವ ಹೊಟ್ಟಿಸಿದ್ ನಂಗೆ.
ಅಯ್ಯ, ಏನಾರ ಬಿಸಿ ಹಾಕ್ಬೇಕನ್ ಬೇಡ.
ಮತ್ತೆ ಎಷ್ಟು ಹೋದ್ವ ಸೀರೆ?
ಹಾಂ, ಟಿಶ್ಯೂ ಸಿಲ್ಕ್ ಹೋದ್ವು ಅವು.
ಹ್ಞೂ
ಅಲ್ಲೇ ಎರಡು ಅದಾವ ನೋಡಿಲ್ಲೇ, ತೋರಿಸಲ್ಲೇ.
ಹ್ಞೂ ಹ್ಞೂ ತೋರ್ಸನ್ ತಗೋ ಹೋದನು.
ಹೋದು.
ಯಾರು ತೊಗೊಂಡ್ರ?
ಅವ್ರು ಬೆಂಗ್ಳೂರ್ದವ್ರು ಹನ್ನೊಂದು ಸೀರೆ ತೊಗೊಂಡಿದ್ರಲ್ಲ, ಹದಿನಾಲ್ಕು ಸೀರೆ ತೊಗೊಂಡಿದ್ರಲ್ಲ, ಮತ್ತೆ ಟಿಶ್ಯೂ ಸಿಲ್ಕ್ ತೊಗೊಂಡ್ರು ಅವ್ರು ಪಾಪ.
ಹ್ಞೂ ಹದಿನಾಲ್ಕು ಅಯ್ಯವ. ಹ್ಞೂ ಹ್ಞೂ
ಮತ್ತೆ ಅಜ್ಜಿಗೊಂದು ಕೊಡ್ಸಿದಾರ.
ನೋಡ್ರಿ ಇಲ್ಲಿ ಅಜ್ಜಿಗೊಂದು ಕೊಡ್ಸಿದ್ರನ?
ಹ್ಞೂ,
ಅಯ್ಯೋ thank you ರೀ sir, thank you so much ರೀಪ. ಖುಷಿ ಆಯ್ತು ರೀ ನೋಡ್ರಿ ಅವ್ರು ಮತ್ತೆ ಹೊಳ್ಳಿ ನಮ್ಮ ಕಡೆ ತಗೋತಾರೆ.
ಮಾತಾ ಅಷ್ಟು ಚಂದ ಆಡ್ತಾರ ಅವ್ರು ಪಾಪ.
ಹೌದು, ಇಲ್ಲದ ನೋಡ್ರಿ ಒಂದು ತೊಗೊಂಡಾರಿ ಅವ್ರು.
ಇದು ಒಂದ್ರಿ, ಇಲ್ಲೈತೆ ನೋಡ್ರಿ. ಆಮೇಲೆ ಇದು ಒಂದ್ರಿ.
ಇದು ಒಂದಲ್ಲ, ಬೂದಿ ಕಲರ್ ಅಲ್ಲಿ ಐತಿ ಕೆಳಗಿಂದ.
ಹಾಂ ಇಲ್ಲೈತಲ್ಲ ಇಲ್ಲೈತಲ್ಲ, ಇದಲ್ಲನ?
ಅದೊಂದ ಕೆಳಗಿನೊಂದು. ಇದಲ್ಲ.
ಹೌದನ? ಹ್ಞೂ, ಇದು ಅಂತ ನೋಡ್ರಿ. ಇದೊಂದು ಇದೊಂದಂತ್ರಿ. ಎರಡು ಸೀರೆ ತೊಗೊಂಡು ನೋಡ್ರಿ ಹೆಂಗೆ ಮಿಂಚಾಕತ್ತಾವ ಸೀರೆ, ಶೈನಿಂಗ್ ಹೊಡ್ಯಾಕತ್ತವ್ರಿ.
ಅದೊಂದ್ ಐತಿ ನೋಡದ್ರೊಳಗ, ಮೂರ್ ಸೀರೆದೊಳಗ ಅದೊಂದ್ ಉಳ್ದೈತಿ ಈಗ.
ಹ್ಞೂ, ಇದೊಂದು ಉಳಿತು ನೋಡ್ರಿ. ಮೂರಷ್ಟ ಹಾಕ್ಸಿದ್ದೆ ರೀ ನಾನು. ಊಟ ಮಾಡಿದ್ರಿ ನಾವೀಗ. ಆರಿಪ ಒಂದೆರಡು ಕಬಾಬ್ ಕರ್ದು ಕೊಟ್ಟಿದ್ಲು, ಉಂಡೆ ನಾನು. ಆಕೆ ನನ್ನ ಪೂರ್ತಿ ಕಷ್ಟ ಕರ್ದದಂತ್ರಿ. ಮತ್ತು ನಮ್ಮ ಸುಲ್ತಾನ ಕರ್ಕೊಳಕತ್ತೀಗ ಅವ್ರಿಗೆ ಕರ್ದ್ಬಿಡಪ್ಪ ನಮ್ಮ ಹುಡುಗಿಯರಿಗನ.
ಹಾಂ ಹ್ಞೂ ಅದ ಮಾಡ್ತೇನೆ.
ಹ್ಞೂ ಹ್ಞೂ ಅದನ್ನ ಮಾಡಿ ಈಗ ನೀನು ಕೆಲಸನ. ಬಿಜಿ ಅದಾರ ನನ್ನ ಮಕ್ಳು ಎರಡು.
ಹ್ಞೂ,
ಹಾಂ
ಅದನ್ನ ಮಾಡ್ತೇನೆ ಈಗ.
ಹ್ಞೂ
ಇಲ್ಲೇ ಕರೆಕ್ಟ್
ಅಷ್ಟು ಹಾಕಿದಿಲ್ಲ ಕರೆ ನನ್ನ.
ಅಷ್ಟಾಗೇನು.
ಹ್ಞೂ ಇಲ್ಲಿ ನೋಡ್ರಿ ಹಸ್ರದ್ದು ಬನಾರಸಿ ಒಳಗೆ ಸೀರೆ ಎಷ್ಟು ಚೆನ್ನಾಗೈತಿ ಇದು. ನೋಡ್ರಿ ಮಸ್ತ್ ಐತಿ ಸ್ಟೋನಿಂದ್ರಿ ಇದು ನೋಡ್ರಿ, ಸೂಪರ್ ಐತಿ ನೋಡ್ರಿ ಇದು. ನಮ್ಮ ಮೇಲೆ ನಿಮ್ಮೆಲ್ಲರದು ಎಷ್ಟು ಪ್ರೀತಿ ಅಂದ ಐತೆ ಅಂತ ಹೇಳಿದ್ರೆ ನಿಮ್ಮ ಮೆಸೇಜ್ ಒಳಗೆ ಗೊತ್ತಾಗತ್ತೆ ರೀ, ನೀವು ಫೋನ್ ಮಾಡಿದ್ರಾಗ ಗೊತ್ತಾಗತ್ತೆ ಫ್ರೆಂಡ್ಸ. ಇವಾಗ ನೋಡ್ರಿ ಮತ್ತೆ ಸರ್ ಫೋನ್ ಹಚ್ಚಿದ್ರು, ಅಮ್ಮಂದು ಸೀರೆ ಬಿಟ್ಟಿರಿ ನಾವು, ಅಮ್ಮ ಇದೇ ಇರ್ಲ್ವಾ ನನಗೆ ಅಂತಂದು ಹೇಳಿದ್ರಿ. ಈ ಸೀರೆ ನನಗೆ ಇವತ್ತು ಚಲೋ ಅದಾವ, ಮೆತ್ತಗದಾವ ಇವು ಸೀರೆ, ನನಗೆ ಇದೇ ಇರಲಿ ಅಂತಂದು ಹೇಳಿದ್ರೆ ಹ್ಞೂನಮ್ಮ ಅಂತ ಹೇಳಿ ಇವತ್ತೊಂದು ಉಟ್ಟಾರಿ ಅವರು. ಇದನ್ನು ನಾಳೆ ಉಟ್ಕೊಂತಾರೆ ಇದನ್ನೊಂದು. ಈಗ ಅಮ್ಮಾಗ ಅಂಗಡಿ ಹೋದ್ರಿ, ಬಂಡೆ ಎಲ್ಲ ಹೊರಗೆ ಇಟ್ಟಿವಿ. ಇದು ನೋಡ್ರಿ ಪೈಪ್ ಹಚ್ಚಿದ್ರಿಪ್ಪ ನಳ, ಯಾಕೆ ನಾಲ್ಕು ನಾಲ್ಕು ದಿನಕ್ಕೊಮ್ಮೆ ಬರಾಕತ್ಬಿಟ್ಟವ್ರು ನಳ, ನೀರು ತುಂಬಕ್ರಿ ಮತ್ತೆ. ಈ ಟೈಮ್ ಅಲ್ಲಿ ಆರೂವರೆ ಏಳು ಗಂಟೆ ಆಗಿ ಬಂತ್ರಿ. ಅಮ್ಮಗೆ ಒಂದಿಟ್ಟು ಚಹಾ ಕೊಟ್ಟು ಬಂದು ಅಡುಗೆ ಮಾಡಕ್ಕೆ ನಿಂದಿರ್ತೀನಿ ರೀ ನಾನು. ಇದು ಮುಂಚೆ ನೀವು ಮಾಡಿದ್ರಿಪ್ಪ ಹೆಸರದು ಹೆಸರು ಬೇಳೆ ಹೆಸರು ಕಾಳಿನ ದೋಸೆ ಮಾಡ್ಬೇಕಂತಂದು ಪಡ್ಡು ಮಾಡಿದೆ. ನಮ್ಮ ಸಿಮ್ಮು ಪಡ್ಡು ಕೇಳಿದ್ಲು, ಒಂದು ಒಬ್ಬ ಪಡ್ಡು ಮಾಡಿದ್ದೆ. ಪಡ್ಡು ಮಾಡಿ ಕೊಟ್ಟಿದ್ದೆ ರೀ. ಸುಲ್ತಾನ್ ಒಂದು ಸುಲ್ತಾನ್ ತಿಂದಿಲ್ಲ, ಆಸಿಫ ಸಿಮ್ಮು ತಿಂದಿದ್ರಿ. ತಿನ್ನಮಟ್ಟ ಅಂದ್ರೆ ದೋಸೆ ಮಾಡ್ಬೇಕಂದ್ರೆ ಅಮ್ಮ ಬೇಕತ್ರಿ, ಇವಾಗ ಇವಾಗ ಹುಬ್ಳ್ಯಾಗ ಭಾಳ ಗದ್ದಲೆ ಆಕೈತಿ, ಬರ ಬರ ಬಾ ಹೋಗೋಣ ಅಂತಂದು ಹ್ಞೂ ಅಂದು ಮತ್ತು ನನಗೂ ಕವರ್ ಇದ್ದಿಲ್ಲರಿಪ್ಪ, ಮತ್ತೆ ತೊಗೊಂಬಂದು ಅವನ್ನೆಲ್ಲ ಪ್ಯಾಕ್ ಮಾಡಿದ್ವಿ ನೋಡಿರಿ. ಸಾರಿ ಎಲ್ಲ ಅಷ್ಟು ಪ್ಯಾಕ್ ಮಾಡಿಟ್ಟಿವ್ರಿ ನಾವು. ಇಂಥ ಕವರ್ ಬೇಕಾಗಿದ್ರಿ ನಮ್ಗೆ, ಇವೆಲ್ಲ ಪ್ಯಾಕ್ ಮಾಡಿ ನೋಡಿರಿ ಸೀರೆ ರೀ. ಅದೇ ರೀ ಇಂಥವು ಇಂಥವು ಸಿಕ್ಕರು ಇಲ್ಲೇ ಹುಬ್ಳಿ ಒಳಗೆ ರೀ, ಹೋಗಿ ತೊಗೊಂಬಂದಿರಿ ಮತ್ತೆ ನಾನು. ಅದು ಹಿಟ್ಟು ಉಳ್ತಲ್ರಿ ನಾನು ಸ್ವಲ್ಪ ಮಧ್ಯಾಹ್ನ ಮತ್ತು ನಾವು ಬಂದು ದೋಸೆ ಮಾಡ್ಕೊಲೇನ್ರಿ, ಹೊಟ್ಟೆ ಸುತ್ತ ಊಟ ಮಾಡಿಬಿಟ್ಟಿರಿ. ಅಮ್ಮ ಇದು ಮಾಡುವ ಅನ್ನಕತ್ತಾರೆ, ಬಜ್ಜಿ ಮಾಡ್ಕೊಂಬಾರುವ ಅನ್ನಕತ್ತಾರೆ. ಅದ್ರದ ಬಜ್ಜಿ ತೊಗೊಂಬ ನನಗೆ, ಬಜ್ಜಿ ಮಾಡ್ಕೊಂಡು ಚಹಾ ಮಾಡ್ಕೊಂಬ ಅನ್ನಕತ್ತಾರೆ. ಅದೊಂದು ಸ್ವಲ್ಪ ಬಜ್ಜಿ ಮಾಡ್ಕೊಂಡು ಚಹಾ ಮಾಡ್ಕೊಂಡು ತೊಗೊಂಡೋಕೇನಿ ರೀ ಅವ್ರಿಗೆ. ಇಲ್ಲಿ ನಮ್ಮ ಸುಮ್ಮನಾರು ಬಂದ್ರಿ, ಸೀರೆ ನೋಡಕತ್ ನೋಡ್ರಿ, ನೋಡ್ಬಾರ್ವಲ್ಲಿ ಅಂತ ಹೇಳಿದೆ.
ಇವೊಂಥರ ಮಸ್ತ್ ಅದಲ್ಲ ಅಪ್ಪ, ಮಸ್ತ್ ಅದ ನೋಡು.
ಹ್ಞೂ ನೋಡಲ್ಲಿ ಎಷ್ಟು ಅದಾವು ಅವು, ನೋಡಿದ್ರೆ ಬಿಡಂಗ ಇಲ್ಲ ನನಗೆ ಅವನ್ನ.
ಹೌದು, ಹಿಂಗೈತಲ್ಲ ಇಲ್ಲಿ ಫೋಟೋದ ಐತಲ್ಲ ವರ್ಕ್
ಹಾಂ ಹಂಗೈತೆ ನೋಡಮ್ಮ, ಇಲ್ಲೈತಲ್ಲ ವರ್ಕ್ ಹಂಗೆ ಬಂದೈತೆ ನೋಡಿ ಸೇಮ್. ಹೆಂಗದ ನೋಡವು,
ಮಸ್ತ್ ನೋಡಿ, ಒಂಥರ ಮಸ್ತ್ ಮೆತ್ತಗನ ಅದಾವ, ಮತ್ತೆ ಮೆತ್ತಗನ ಅದ ಅಪ್ಪ ಅವು.
ಅದಿಲ್ಲ ಶೈನಿಂಗ್ ಅದಾವ ಇವು. ಹ್ಞೂ ಅಷ್ಟು ಚಂದ ನೋಡವು ಸೀರೆ.
ನಾವು ಸೀರೆ ಉಡ್ತೀವಲ್ಲ, ಯಾವ ಊಟ್ರ ಚಂದ ಕಾಣ್ತಾವ ನಮ್ಗೆ ಗೊತ್ತಾಗ್ಬಿಡ್ತೈತಿ.
ಹ್ಮ್
ಹಂಗಾಗಿ ನಾನು ಅವ್ರ ಕೆಳಗಿನೂ ಎರಡು ಕೊಡಿಲ್ಲ ರೀ ಅರ್ಶಿ, ಅವು ಹೋಗ್ಯಾವ ಎರಡು. ಹ್ಞೂ ಹೋಗ್ಯಾವ ಅವು ಎರಡು ಕೊಡಿಲ್ಲ, ಎರಡು ಹೋಗ್ಯಾವ.
ಇವೆರಡು ಹೋಗ್ಯಾವನ. ಹ್ಮ್
ಮತ್ತು ಕುಡಿಸ್ಬಾರ್ದು, ಹಾಕಿದ್ದು ಬೇರೆ ಇಟ್ಟು ಗಾರಿಪ. ಅದೊಂದು ಕೇಸರಿ ಅದ್ರೊಳಗೆ ಒಂದು ಪಿಂಕ್ ಕಲರ್ ನೋಡಲ್ಲ ಹೆಂಗೈತದ. ಅರೆಪ್ಪ ಜಂಪರ್ ಒಲ್ಲಿ ಅನ್ನಕತ್ತೀರಿ, ನೀ ಸೀರೆ ಮರಕ್ಕೆಲ್ಲ ಬಿಡು ಅನ್ನಕತ್ತ ಯಾವತ್ತ.
ಮತ್ ನಾವು ಉಟ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗೋತವ.
ಇದನ್ನ ಜಂಪರ್ ಇಲ್ಲೇ ಅರ್ಶಿ ಅರಿಯಪ್ಪ ಅನ್ನಕತ್ತೀನಿ, ನೀ ಸೀರೆ ಒಲ್ಲೆ ಕ್ಯಾಲ್ ಬಿಡುವ ನೀನು, ಸೀರೆ ಮಾರಕ್ಕೆಲ್ಲ ಬಿಡುವ ನೀನು ಅಂತ.
ಇದು ಇವು ಬೇರೆ.
ಅವು ಮತ್ತೆ ಹೊಸ್ದಾಗಿ ತೊಗೊಂಬಂದಿತ್ತು ನೋಡು ಅವ್ನು ಜಂಪರ್, ಗ್ರ್ಯಾಂಡ್ ಜಂಪರ್ ಬರ್ತಾವೆ ಎಂಬ್ರಾಯ್ಡ್ ಇದ್ದದ್ದು ಅವು ಸೀರೆ.
ಹ್ಮ್ ಹ್ಮ್ ಮೆತ್ತನು ಇವು.
ಹ್ಞೂ
ಇದು ಹಸಿರ್ದು.
ಹ್ಞೂ ಅದ್ರೊಳಗೆ ಹಸಿರು.
ಇವು ಎರಡು ಒಂದ್ ಥರ ಇವು.
ಹ್ಞೂ ಒಂಥರ ಇದು ಅಮ್ಮಾಗೊಬ್ರು ಕೊಡ್ಸಿದ್ರು ಬೆಂಗಳೂರಮ್ಮ ಇದನ್ನು ಈ ಸೀರೆ.
ಅದನ್ನ ಹೌದನ ಇಲ್ಲೇ.
ಹ್ಞೂ ಇದನ್ನು ಹ್ಞೂ ನಾ ತಗೋರಮ್ಮ ಯಾವ ತೊಗೊಂತೀರಿ ನೋಡಮ್ಮ ಅಂತಂದೆ. ಅವ್ರು ಎರಡು ತೊಗೊಂಡ್ರ ಇದನ್ನು ಅಮ್ಮ ಇದನ್ನು ತೊಗೊಂತಿ ತಗೋರ ಹಂಗಾರ ಅಂತಂದು ಹೇಳಿ, ಅಂದ್ರೆ ಡೈಲಿಯರ್ ಉಡ್ತೀನಿ ಅಂತಂದು ಹೇಳಿದ್ರು.
ಹ್ಮ್ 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 ಮಸ್ತ್ ಐತ್ ನೋಡು.
ಹ್ಞೂ ಇವತ್ತು ಊಟ ನೋಡಮ್ಮ ಹೆಂಗಾಗೈತಿ.
ಇಂಥವ ಮಸ್ತ್ ಅದಾವಪ್ಪ ಇವು ಮೆತ್ತಗ. ಹೌದನ?
ಹಾಂ ಇದ್ದದ್ರೊಳಗೆ ಒಂದು
ಇದು ಚೆನ್ನಾಗೈತೆ ನೋಡ್ ಕಲರ್.
ನೋಡು ಕಲರ್ ಹೆಂಗೈತದು, ಶೈನಿಂಗ್ ಅದಾವ ಯಾವ, ಎಷ್ಟು ಶೈನಿಂಗ್ ಅದ ನೋಡು, ಹಂಗೆ ಒಂಥರ ಇದು ನೋಡವು, ಲುಕ್ ಲುಕ್ ಸೀರೆ ಅದಾವು.
ಹ್ಮ್ ಮಸ್ತ್ ಐತ. ಹ್ಮ್ ಇದು ನೈಟ್ ಏನ ಫಂಕ್ಷನ್ ಉಟ್ಕೊಂಡ್ರೆ ಮಸ್ತ್ ಜಗ್ ಜಗ್ ಅಂತ ನೋಡಿ.
ಹ್ಞೂ ಜಗ್ ಜಗ್ ಅಂತ ಹಂಗದಾವ.
ಅದ್ರ ವೇಟನೇ ಇಲ್ಲಪ್ಪ.
ಬೇಕಂದ್ರೆ ತೊಗೊಂಡು ಹೋಗು ಅದ್ರೊಳಗೆ, ಬೇಕಂದ್ರೆ ತೊಗೊಂಡು ಹೋಗು ಅದ್ರ ಕಲರ್ ಚೂಸ್ ಮಾಡ್ಕೊಂಡು.
ಹಾಂ
ಚಂದ ಅದಾವು, ಕರೆನ ಚಂದ ಅದಾವು. ನಾನೊಂದು ಪಿಂಕ್ ತೊಗೊಂತೀನಿ, ಇಲ್ಲ ಪಿಂಕ್ ಬೇಕಂದ್ರೆ ನಿಂಗೆ ಪಿಂಕ್ ತಗೋ.
ಇದೊಂದು ಚಂದ ಐತೆ. ಹಿಂಗೆ ಬರ್ತದೆ.
ಅದ್ರಾಗ ಅಷ್ಟು ನಾಲ್ಕು ಕಲರ್ ಅದಾವು.
ಹ್ಮ್
ಯಾರೋ ಕೇಳಾಕೈತ್ರಲ್ರಿಪ್ಪ ತೋರಿಸ್ರಿ ಅಂತಂದು, ಇಲ್ಲ ನೋಡ್ರಿ ಈಗ ನಮ್ಮ ಸುಮ್ಮನೆ ತೋರ್ಸಾಕತ್ತಾಳ್ರಿ. ಒಂದು ಕಲರ್ ಬೇಕಂದ್ರೆ ಅವ್ರ ಪಾಪ ಅದು ಹೋಗಿತ್ತು, ಇದು ಒಂದು ಐತ್ರಿ, ಅಲ್ಲಿ ಕೆಳಗೈತಲ್ಲ ಅದೊಂದು ಕಲರ್ ಐತಿ.
ಇವ್ರೆ ಇದೊಂದು
ಆಮೇಲೆ ಇವು ಎರಡು ಕಲರ್ ಅದ ನೋಡ್ರಿ ಇಲ್ಲದಾವಲ್ಲ.
ಇಲ್ಲದ
ಹ್ಞೂ ಹಸ್ರದೊಂದು ನೀಲಿದೊಂದು.
ಇದು ನೀಲಿದೊಂದು.
ಹ್ಞೂ ಎರಡು ಕಲರ್ ಚಂದ ಐತೆ ಅದು.
ಹಸಿರು ಚಂದ ಐತೆ ಅದು. ಹುಡ್ಗ ಜಂಪರ್ ಗ್ರ್ಯಾಂಡ್ ಅದಾವಪ್ಪ ಇದ್ರಾಗ.
ಹ್ಞೂ ಗ್ರ್ಯಾಂಡ್ ಅದಾವೆ, ಮಸ್ತ್ ಅದ.
ಇಲ್ಲ ನೋಡಿ ಇಲ್ಲಿ ಫೋಟೋದಾಗ ಗ್ರ್ಯಾಂಡ್ ಹಿಂಗೆ ಬರ್ತಾವ.
ಹ್ಞೂ ಹಂಗೆ ಬರ್ತಾವ ಹೌದು, ಮಸ್ತ್ ಅದಾವ. ಕ್ವಾಲಿಟಿ ಚಲೋ ಅದಾವ ಅಂತಂದು ಹೇಳಕತ್ತಾರ ಸುಮ್ಮನೆ. ತೊಗೊಂಡಾರ ಮತ್ತೆ ತೊಗೊಳಕತ್ತಾರ ನೋಡಮ್ಮ ಈಗ ಹೊಳ್ಳೊಳ್ಳಿ.
ಹೌದು ಹೌದು ಹೌದು.
ಹ್ಞೂ ತೊಗೊಂಡಾರ ಮತ್ತೆ ವಾಪಸ್ ಹೊಳ್ಳಿ ತೊಗೊಳಕತ್ತಾರ.
ಕ್ವಾಲಿಟಿ ಚಲೋ ಇದ್ರಲ್ಲ ಅಪ್ಪ ಅವು ಮಸ್ತ್.
ಹ್ಞೂ ಬೆಂಗಳೂರು ತೊಗೊಂಡಿದ್ರಲ್ಲ, ಮತ್ತೆ ಹೊಳ್ಳಿ ಅವ್ರ ನೋಡಿ ಈಗ ಮತ್ತೆರಡು ಸೀರೆ ಅಮ್ಮಗೊಂದು ತೊಗೊಂಡ್ರಿ ಈಗ ಅವರು.
ಹ್ಮ್ ಯಾವ್ರೇನು ಕೊಡ್ಸಿದ್ದೀಗ ಅಮ್ಮಾಗ?
ಹ್ಞೂ ಹ್ಞೂ ಅವರ ಕೊಡ್ಸಿದ್ರು. ಈಗ ಬೆಂಗಳೂರು ತಡ್ರಿ ಒಂದು ನಿಮಿಷ, ಬೆಂಗಳೂರು ಫೋನ್ ಮಾಡಿದ್ರು ಈಗ ಅವ್ರು ಹೇಳಿದೆ ಬನಾರಸಿ ಸಾರಿ ಅಂತಂದು, ಅದನ್ನು ತೋರ್ಸ್ಮ, ಅದನ್ನು ಕೆಳಗಿಟ್ಟದ್ದು ಅದನ್ನ ತೋರ್ಸು.
ಯಾವ್ದು?
ಹಾಂ ಒಳ್ಳೆ ಹ್ಞೂ ಅದ್ರಾಗ ಅಗದಿ ಇದು ಇದು ಅಂದ್ರೆ ಯಾವ್ರಿ ಅಂತಂದು ಹೇಳಿದ್ರ ಬೆಂಗಳೂರು ಈಗ ಜಸ್ಟ್ ಫೋನ್ ಹಚ್ಚಿದ್ರಲ್ಲ ಅವ್ರು, ಅವ್ರಿಗೆ ಹೇಳಿದ್ದೆ ನೋಡ ನಾನು ಅದನ್ನು ಸೀರೆನ.
ಇದ ಇದ ಹಾಂ ಇಲ್ಲ ಐತೆ ನೋಡ್ರಿ.
ಹಾಂ ಆ ಸೀರೆ ಹಾಂ ಮಸ್ತ್ ಅದಾವು ಸೀರೆ.
ಇದು
ಅದ್ರಾಗ ಹಸಿರ್ದೊಂದು ಅದು ಒಂದು ಅದಾವ. ಇನ್ನು ಆಮ್ಯಾಗಡೆ ಸ್ಟೋನ್ ಇಲ್ಲದು.
ಸ್ಟೋನ್ ಸ್ಟೋನ್ ಅದಾವ ಇವು.
ಹ್ಞೂ ಸ್ಟೋನ್ ಅದಾವು. ಹಾಂ ಹಲೋ ರೀ.
ಈಕಿ ತೊಗೊಂಡ್ ಹೊಂಟಾಳ್ರಿ, ಈ ಟ್ರಿಜರ್ ತುಂಬ್ಸಾಕತ್ತಾಳ್ರಿ ಅಷ್ಟೇ. ಒಂದು ಉಟ್ಕೊಂಡ್ ತೋರ್ಸುವಲ್ಲ ಅಲ್ಲಿ ವಿಡಿಯೋದೊಳಗೆ.
ಏ ಇಲ್ಲಪ್ಪ, ಜಂಪರ್ ಹೊಲಿಸ್ಬೇಕಲ್ಲ, ಜಂಪರ್ ಹೊಲ್ದ ಮೇಲೆನ ಉಟ್ಕೊಳ್ಳೋದು ಅವನ್ನ. ಜಂಪರ್ ಹೊಲಿಲ್ಲ ಅಂದ್ರೆ ಏನು ಚಂದ ಕಾಣಲ್ಲ ಅವು.
ತೊಗೊಂಡ್ ನೋಡ್ರಿ ಆಕಿ ಸೀರೆ ಹೋತ್ರಿ ಆಕಿಗೆ ಅದು.
ಹ್ಞೂ, ಇದು ಇಷ್ಟ ಆತ್ರಿಪ್ಪ ನೋಡೋದ್ರಾಗ ಅಂದ್ರೆ ಇದನ್ನ ತೊಗೊಂಡೇವಿ ನಾವು.
ಮಸ್ತ್ ಅದಾವ ಅವು.
ಮತ್ತೆ ಇಂಥವು ಹೊಳ್ಳಿ ಸಿಗ್ತಾವ ಇಲ್ಲ ಅಂತೇಳಿ ತೊಗೊಂಡೆ ನಾನು.
ಚಲೋ ಆತು ಬಿಡುವ, ತೊಗೊಂಡು ಚಲೋ ಮಾಡ್ದಿ.
ಹ್ಞೂ, ಯಾಕ ಹಂಗ ಅದಾವ ಸೀರೆ, ಒಂದ್ಕಿನ ಒಂದು ಚಂದ ಅದಾವ್ರಿ. ಹೊಳ್ಳಿ ನೋಡಿ ನೋಡಿದ್ರಂದ್ರ ಬಿಡಂಗನ ಇಲ್ರಿ.
ಹಾಂ, ಮಸ್ತ್ ಅದಾವು. ಹ್ಞೂ,
ಯಾಕ ನಾವು ಸೀರೆನ ಉಟ್ಕೊಂತೇವೆ, ನಮ್ಮ ಸೀರೆನ ಇಷ್ಟ ಆಗ್ಬಿಡ್ತಾವ.
ಎಂಥ ಉಡ್ಬೇಕು, ಉಟ್ರೆ ಚಂದ ಕಾಣ್ತಾವ ನಮ್ಗೆ ಗೊತ್ತಾಗ್ಬಿಡ್ತಾವೆ ಸೀರೆ.
ಹ್ಞೂ
ಹಂಗಾಗಿ ಕಲರ್ ಆಯ್ತು, ಕ್ವಾಲಿಟಿ ಆಯ್ತು, ಮಸ್ತ್ ಇರ್ತಾವ್ರಿ.
ಹ್ಞೂ
ತೊಗೊಂಡು ನೋಡ್ರಿ ಈಕಿ ನೋಡೋದ್ರಾಗ ಬಿಡಲೇ ಇಲ್ಲ, ನಾಲ್ ಸೈಡ್ ಇಟ್ಕೊಂತ ಮತ್ತೆ ಉಳ್ಕಿದ್ದು ನೋಡಿಲ್ಲ ರೀ ಈಕಿ.
ನೋಡಿ ನಾನು
ಹ್ಞೂ, ಹಂಗದಾವ ಸೀರೆ, ಚಲೋ ಆತು ಬಿಡುವ.
ಇದೊಂದು ಸೇಲ್ ಆತ್ರಿ ಈಗ ಇದು.
ಹ್ಞೂ ಹ್ಞೂ ಈಗ ರೊಟ್ಟಿ ಮಾಡೋಣ ರೀ, ಒಂದು ನಾಲ್ಕು ರೊಟ್ಟಿ ಅಮ್ಮಾರಿಗೆ. ನಮಗಂತೂ ಬಜ್ಜಿ ಬಜ್ಜಿ ತಿಂದ್ರೆ ನಾವು ಒಂದೆರಡು ಹೊಟ್ಟೆ ತುಂಬಿಟ್ಟೈತೆ ರೀ. ಹಾಗಾಗಿ ಅಮ್ಮಾಗ ಬಾಬಾಗ ಅಷ್ಟ ಮಾಡ್ತೀನಿ ರೀ.
ರಾತ್ರಿ ಫ್ರೆಂಡ್ಸ ಎಲ್ಲರದು ಊಟ ಆತು. ಊಟ ಮಾಡಿ ಮಕ್ಕೊಂಡಿದ್ವಿ. ಮಮ್ಮಿನೂ ಮಕ್ಕೊಂಡಾರ. ನಾನು ವಿಡಿಯೋ ಎಡಿಟ್ ವಿಡಿಯೋ ಎಡಿಟ್ ಅದೆಲ್ಲ ಮಾಡಬೇಕಲ್ಲ, ಹಾಗಾಗಿ ಮೇಲೆ ಬರ್ತೀನಿ ರೀ ನಾನು ವಿಡಿಯೋ ಎಡಿಟ್ ಮಾಡೋಕೆ. ಮತ್ತು ಯಾರಿಗಾದ್ರೂ ಸ್ಯಾರಿ ಬೇಕು ಅಂತ ಹೇಳಿದ್ರೆ ನಿಮಗೆ ಸಕ್ಕು ಮಿನಿ ಕಿಚನ್ ಒಳಗೆ ಸಿಗ್ತೈತ್ರಿ. ಅಲ್ಲಿ ನಂಬರೂ ಹಾಕಿರ್ತೇನೆ ನಾನು, ನೋಡ್ರಿ. ಯಾರಿಗೆ ಬೇಕು ಅಂತ ಹೇಳಿ ಹೇಳ್ರಿ, ನನಗೆ ಮೆಸೇಜ್ ಮಾಡಿರಿ, ನಾನು ಅವ್ರಿಗೆ ಹೇಳ್ತೀನಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸಾಗಿ ನಮ್ಮ ಚಾನಲ್ ನೋಡ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಒಳಗೆ. ಜೈ ಭಾರತ್, ಜೈ Karnataka. Okay, take care, bye.